ಕಾಂಗ್ರೆಸ್ ಸರ್ಕಾರ ಹಗರಣಗಳ ಸರ್ಕಾರ, ಕಾಂಗ್ರೆಸ್ ಭ್ರಷ್ಟ ಸರ್ಕಾರ. ಇಡೀ ದಾಳಿ ಕಂತೆ ಕಂತೆ ಹಣ, ಮೂಟೆಗಟ್ಟಲೆ ಹಣ ಸಿಕ್ಕಿದೆ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಟಿ.ಡಿ ಮೇಘರಾಜ್ ಹೇಳಿದರು. Shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಈ ಹಗರಣದಲ್ಲಿ ಸೋನಿಯಾ ಗಾಂಧಿ ಅವರಿಗೂ ಹಣ ಸಂದಾಯವಾಗಿದೆ ಎಂದು ಆರೋಪಿಸಿದರು. ಈ ಪ್ರಕರಣ ಕುರಿತು ಸಿಎಂ ಸಿದ್ದರಾಮಯ್ಯ ರಾಜೀನಾಮೆ ನೀಡಬೇಕು ಎಂದು ಈ ಸಂದರ್ಭದಲ್ಲಿ ಒತ್ತಾಯಿಸಿದರು.
ಸರ್ಕಾರ ಸರ್ಕಾರದ ನೇತಾರ ಮಾನ್ಯ ಸಿದ್ದರಾಮಯ್ಯ ಅವರು ಭೂ ಹಗರಣದಲ್ಲಿ, ಮೂಡಾದ ಹಗರಣದಲ್ಲಿ ಭಾಗಿಯಾಗಿ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕಾದಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಇದ್ದಾರೆ. ಮೈಸೂರಿನ ಮೂಡಾದಲ್ಲಿ ಸಿದ್ದರಾಮಯ್ಯ ಅವರ ಧರ್ಮಪತ್ನಿ ಶ್ರೀಮತಿ ಪಾರ್ವತಮ್ಮನವರಿಗೆ ಬಂದಿರುವ ಅರಿಶಿಣ ಕುಂಕುಮ ರೂಪದ ಕೆಸರೆಗದ್ದೆ ಸರ್ವೆ ನಂಬರ್ ನಾಲ್ಕುನೂರ ಅರವತ್ನಾಲ್ಕು ಮೂರು ಎಕರೆ ಹದಿನಾರು ಗುಂಟೆ ಜಮೀನಿನ ಭೂಸ್ವಾಧೀನ ಪ್ರಕ್ರಿಯೆ ನಡೆದಿದೆ. ಮೂರು ಎಕರೆ ಹದಿನಾರು ಗುಂಟೆ ಅರಿಶಿಣ ಕುಂಕುಮ ರೂಪದಲ್ಲಿ ಬಂದಿರತಕ್ಕಂಥದ್ದು ಸಿದ್ದರಾಮಯ್ಯನವರ ಧರ್ಮಪತ್ನಿಯವರಿಗೆ ಬಂದಿರತಕ್ಕಂಥದ್ದು. ಇದರ ಭೂಸ್ವಾಧೀನ ಪ್ರಕ್ರಿಯೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ನಡೆದಿದೆ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ನಡೆದಿದೆ. ಇದಕ್ಕೆ ಪರಿಹಾರದ ರೂಪದಲ್ಲಿ ಸುಮಾರು ಮೂರರಿಂದ ನಾಲ್ಕು ಸಾವಿರ ಕೋಟಿ ಮೌಲ್ಯದ ನಿವೇಶನವನ್ನು ಅಕ್ರಮವಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವರ ಧರ್ಮಪತ್ನಿಯವರಿಗೆ ಮೂಡಾದಿಂದ ಎಲ್ಲ ನಿಯಮಗಳನ್ನು ಗಾಳಿಗೆ ತೂರಿ ಕಾನೂನು ಬಾಹಿರವಾಗಿ ಮುಖ್ಯಮಂತ್ರಿಗಳ ಪ್ರಭಾವಕ್ಕೆ ಒಳಗಾಗಿ ಈ ನಿವೇಶನಗಳನ್ನು ನೀಡಿದ್ದಾರೆ. ಈ ಒಟ್ಟು ಪ್ರಕ್ರಿಯೆಯಲ್ಲಿ ನಡೆದಿರ್ತಕ್ಕಂಥ ಲೋಪಗಳನ್ನು ಮಾಧ್ಯಮದ ಮುಖಾಂತರ ಸಾರ್ವಜನಿಕರ ಮುಂದೆ ಮಂಡಿಸಲಿಕ್ಕೆ ನಾನು ಬಯಸ್ತೇನೆ. ಸುಪ್ರೀಂ ಕೋರ್ಟ್ನ ತೀರ್ಪಿನ ಮುಖಾಂತರ ಎರಡು ಸಾವಿರದ ಒಂಬತ್ತರ ನಂತರ ಏನು ಭೂಸ್ವಾಧೀನ ಪ್ರಕ್ರಿಯೆಗೆ ಒಳಪಡುತ್ತೆ, ಎರಡು ಸಾವಿರದ ಒಂಬತ್ತರ ನಂತರ ಭೂಸ್ವಾಧೀನ ಪ್ರಕ್ರಿಯೆಗೆ ಒಳಪಡುತ್ತೆ, ಅಂತಹ ಪ್ರಕರಣದಲ್ಲಿ ಮಾತ್ರ ಐವತ್ತು ಐವತ್ತು ಅನುಪಾತದಲ್ಲಿ, ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಭೂ ಮಾಲೀಕರಿಗೆ ಪರಿಹಾರ ಕೊಡಲಿಕ್ಕೆ ಕಾನೂನಿನಲ್ಲಿ ಅವಕಾಶ ಇರುತ್ತೆ.
ಈ ತೀರ್ಪಿಗೆ ಒಳಗೊಂಡಂತೆ ಸುಪ್ರೀಂ ಕೋರ್ಟ್ ಅರ್ಕಾವತಿ ಬಡಾವಣೆಗೆ ಸಂಬಂಧಪಟ್ಟಂತೆ ಒಂದು ತೀರ್ಪನ್ನು ನೀಡುತ್ತೆ. ಅದರಲ್ಲಿ ಅತ್ಯಂತ ಸ್ಪಷ್ಟವಾಗಿ ಕ್ರಿಸ್ಟಲ್ ಕ್ಲಿಯರ್ ಆಗಿ ಉಲ್ಲೇಖ ಮಾಡಿದ್ದಾರೆ, ಇನ್ನು ಮುಂದೆ ವಶಪಡಿಸಿಕೊಳ್ಳುವ ಭೂಮಿ ಸ್ವಾ ಸ್ವಾಧೀನ ಪ್ರಕ್ರಿಯೆಗೆ ಮಾತ್ರ, ಇನ್ನು ಮುಂದೆ ಅಂದರೆ ಎರಡು ಸಾವಿರದ ಒಂಬತ್ತರ ಮುಂದೆ ಸ್ವಾಧೀನಪಡಿಸ್ಕೊಳ್ತಕ್ಕಂಥ ಭೂಮಿಗೆ ಮಾತ್ರ ಐವತ್ತು ಐವತ್ತು ಅನುಪಾತ ಷರತ್ತುಬದ್ಧವಾಗಿ ಕೊಡಬಹುದು ಅಂತಕ್ಕಂಥದ್ದನ್ನು ಅತ್ಯಂತ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ. ಈ ತೀರ್ಪಿನ ವಿರುದ್ಧ ಎರಡು ಸಾವಿರದ ಹದಿನೆಂಟು ಹದಿನೇಳರಲ್ಲೇ ಅಧಿಕಾರಿಗಳು ಅಂದಿನ ಮುಖ್ಯಮಂತ್ರಿಯವರ ನಿರ್ದೇಶನದ ಮೂಲಕ ಪ್ರಸ್ತಾಪವನ್ನು ಮಾಡಿ ಸರ್ಕಾರಕ್ಕೆ ಕಳಿಸ್ಕೊಡ್ತಾರೆ ಪ್ರಸ್ತಾವನೆನ. ಸರ್ಕಾರ ತನ್ನ ಒಪ್ಪಿಗೆಯನ್ನು ಸೂಚಿಸಿ ಅವತ್ತು ಎರಡು ಸಾವಿರದ ಹದಿನೇಳರಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಈ ಪ್ರಸ್ತಾವನೆ ಸರಿ ಅಂತ ಕೂಡ ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರನೇ ಒಪ್ಕೊಂಡು ಗೆಜೆಟ್ನಲ್ಲಿ ನೋಟಿಫಿಕೇಶನ್ ಹೊರಡಿಸಿರೋದನ್ನು ಕೂಡ ನಾವು ನೋಡಿದ್ದೀವಿ. ಇದಕ್ಕೆ ಸಂಬಂಧಪಟ್ಟಂಥ ದಾಖಲಾತಿಗಳು ಇದಾವೆ. ಆದರೆ ಮೂಡಾದವರು ಸರ್ವೋಚ್ಚ ನ್ಯಾಯಾಲಯದ ತೀರ್ಪು, ಸರ್ಕಾರದ ನಿರ್ಣಯ ಇದನ್ನೆಲ್ಲ ಕಸದ ಬುಟ್ಟಿಗೆ ಹಾಕ್ತಾರೆ, ಪರಿಗಣನೆಗೆ ತೆಗೆದುಕೊಳ್ಳಲ್ಲ. ಎರಡು ಸಾವಿರದ ಇಪ್ಪತ್ತರಲ್ಲಿ ಅವತ್ತಿನ ಮೂಡಾ ಕಮಿಷನರ್ ಎರಡು ಸಾವಿರದ ಇಪ್ಪತ್ತು ತಾವೇ ಸ್ವತಃ ನಿರ್ಧಾರ ಮಾಡಿ ಸರ್ಕಾರಕ್ಕೆ ಯಾವುದೇ ಪ್ರಸ್ತಾವನೆಯನ್ನು ಕಳಿಸ್ದೇನೆ ಪಾರ್ವತಮ್ಮನವರಿಗೆ ಐವತ್ತು ಐವತ್ತು ಅನುಪಾತದಲ್ಲಿ ನಿವೇಶನವನ್ನು ಮಂಜೂರು ಮಾಡ್ತಾರೆ. ನಾನು ಈ ಈ ಹಿಂದೆನೇ ಉಲ್ಲೇಖ ಮಾಡಿದ್ದೀನಿ, ಸುಪ್ರೀಂ ಕೋರ್ಟ್ನ ತೀರ್ಪು ಎರಡು ಸಾವಿರದ ಒಂಬತ್ತರ ನಂತರದಲ್ಲಿ ಅಂತಕ್ಕಂಥದ್ದನ್ನು ಅತ್ಯಂತ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದೆ. ಅದರ ಕಂಡೀಷನ್ನ ಮುಂದುವರೆದ ಭಾಗ ಎರಡು ಸಾವಿರದ ಒಂಬತ್ತು ಐವತ್ತು ಐವತ್ತು ಪರಿಹಾರ ನೀಡಬೇಕಿದ್ರೆ ಒಂದು ಕಂಡೀಷನ್ ಇದೆ. ಯಾವುದರಲ್ಲಿ? ಅದೇ ಬಡಾವಣೆಯಲ್ಲಿ ಐವತ್ತು ಐವತ್ತು ಅನುಪಾತದಲ್ಲಿ ನೀಡಬಹುದು. ಮೊದಲನೇದು ಎರಡು ಸಾವಿರದ ಒಂಬತ್ತರ ನಂತರ. ಎರಡನೇದು ಎಲ್ಲಿ ಕೊಡಬೇಕು? ಅದೇ ಬಡಾವಣೆಯಲ್ಲಿ. ಆ ಬಡಾವಣೆಯಲ್ಲಿ ಒಮ್ಮೆ ಆ ರೈತನಿಗೆ, ಆ ಭೂ ಮಾಲೀಕನಿಗೆ ಪರಿಹಾರ ಕೊಡಲಿಕ್ಕೆ ಅಲ್ಲಿ ನಿವೇಶನ ಅಥವಾ ಭೂಮಿ ಇಲ್ಲದೆ ಹೋದರೆ ಅದೇ ಸಮಯದಲ್ಲಿ ಅಭಿವೃದ್ಧಿಪಡಿಸುತ್ತಿರುವ ಬ ಬಡಾವಣೆಗಳಲ್ಲಿ ಮಾತ್ರ ನಿವೇಶನಗಳನ್ನು ಪರಿಹಾರವಾಗಿ ಕೊಡಬಹುದು ಅನ್ನೋದನ್ನು ಕೂಡ ತೀರ್ಪಿನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಹೀಗಿರಬೇಕಿದ್ರೆ.